ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಶುಕ್ರವಾರದ ಬ್ಲಾಗು. ಇವತ್ತು ಯಾಕೋ ಶುಕ್ರವಾರ ಪೂಜೆ ಗೀಜೆ ಮಾಡೋಕ್ಕೆಲ್ಲ, ಶುಕ್ರವಾರ ಪೂಜೆ ಗೀಜೆ ಎಲ್ಲ ಮಾಡಿದ್ದೆಲ್ಲ ನನ್ನ ಮಗಳು ಪೂಜೆ ಎಲ್ಲ ಮಾಡಿದ್ಲು. ಯಾಕಂತ ಗೊತ್ತಿಲ್ಲ, ಶುಕ್ರವಾರ ಇಂಟ್ರೆಸ್ಟೇ ಬರಲ್ಲ ಪೂಜೆ ಮಾಡೋಕ್ಕೆ. ಗುರುವಾರ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ, ಪೂಜೆ ಮಾಡ್ತೀನಿ. ಶುಕ್ರವಾರ ಆದರೆ ಸೋಂಬೇರಿ ಆಗ್ಬಿಡ್ತೀನಿ. ಆದ್ರೂ ನನ್ನ ಮಗಳು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ಲು. ಇವಳಿಗೆ ಇವಾಗ ಟ್ಯೂಷನ್ಗೆ ಹೋಗೋಕ್ಕೆ ಕಷ್ಟ. ಪಾನಿಪುರಿ ತಿನ್ನಕ್ಕೆ ಹೋಗೋಣ?
ನಾನು ಟ್ಯೂಷನ್ಗೆ ಹೋಗಲ್ಲ, ನಾನು ಆಚೆ ಕರ್ಕೊಂಡೋಗು.
ಸರಿ, ಇವಾಗ ಟ್ಯೂಷನ್ಗೆ ಹೋಗಲ್ಲ, ಪಾನಿಪುರಿ ತಿನ್ನಕ್ಕೆ.
ಪ್ರಾಮಿಸ್ ಸಿಕ್ಕಿದೆಯಾ?
ಇವಾಗ ಟ್ಯೂಷನ್ಗೆ ಹೋಗಿ ಬಂದ್ಬಿಡು, ಆಮೇಲೆ 7 o'clock ಹೋಗೋಣ. ಬ್ಯಾಗ್ ಎತ್ಕೊಬ್ರೋಗು. ಸರಿ, ಎದ್ದು ಪಾನಿಪುರಿ ತಿನ್ನಕ್ಕೆ ಹೋಗೋಣ. ಬೇಗ ಎತ್ಕೊ ಫೋನ. ನೋಡು, ಟ್ಯೂಷನ್ಗೆ ಹೋಗಲ್ಲಂತೆ, ಪಾನಿಪುರಿ ತಿನ್ನಕ್ಕೆ ಮಾತ್ರ ಹೋಗೋಕ್ಕೆ ಖುಷಿ ಖುಷಿಯಾಗಿ ರೆಡಿಯಾಗಿದ್ದಾಳೆ. ಆಯಿತು, ಹೊರಗಡೆ ಹೋಗ್ತಾ ಇದ್ದೀರಲ್ಲ ಇವಾಗ. ಅದೇನು ಪಾನಿಪುರಿ ತಿನ್ನಟ, ನನ್ನ ಹೊರಗಡೆ ನಿಂತ್ಕೊಂಡು ಪಾನಿಪುರಿ ತಿನ್ನಕ್ಕೆ ಮಾತ್ರ ಇಷ್ಟ ಆಗಲ್ಲ. ಮನೆಗೆ ತಂದು ನೆಮ್ಮದಿಯಾಗಿ ಕೂತ್ಕೊಂಡು ತಿನ್ನಬೇಕು. ಬೀದಿಯಲ್ಲೆಲ್ಲ ನಿಂತ್ಕೊಂಡು ತಿನ್ನೋಕ್ಕೆಲ್ಲ ಅದೇನೋ ಇಷ್ಟನೇ ಆಗಲ್ಲ.
ನಂಗಂತೂ ಹಂಗೆ ಇಷ್ಟ. ನಂಗೂ ಹಂಗೆ ಇಷ್ಟ.
ಓಕೆ ಫ್ರೆಂಡ್ಸ್, ಇವಾಗ ಎಲ್ಲಿ ಹೋಗ್ತೀರಿ, ಏನೆಲ್ಲ ತಿಂತೀರಿ, ಏನೇನು ತಗೊಬರ್ತೀರಿ ಎಲ್ಲ ನಿಮ್ಮದೇ ಶೇರ್ ಮಾಡ್ತೀನಿ, ನೋಡ್ತಾ ಇರಿ ವ್ಲಾಗ್.
ನಾನು ಬರಲ್ಲ.
ಇವತ್ತು ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, 5 ಗಂಟೆಗೆ, 5:30ಗೆ.
ಇಲ್ಲ, 100 ರೂಪಾಯಿ.
ಇದು ಟವಲ್ ಇತ್ತು, ಒಳಗಡೆ ಹಾಕುವ, ಅಲ್ಲಿ ಮಳೆ ಬಂದರೆ ಇಲ್ಲಾಂದ್ರೆ ಗಾಳಿಗೆ ಎತ್ತಾಕ್ಬಿಡುತ್ತೆ. ಚಲೋ ಚಲೋ, ಹೊರಗಡೆ ಹೋಗ್ಬೇಕು ಅಂದರೆ ಮಾತ್ರ ಖುಷಿ ಖುಷಿ ಮಕ್ಳಕ್ಕ. ಟ್ಯೂಷನ್ಗೆ ಮಾತ್ರ ಹೋಗಿಲ್ಲ ಇವತ್ತು, ಅಡುಗೆನೂ ಮಾಡಿಲ್ಲ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ತಿಂದಿದ್ದೆ 11 ಗಂಟೆಗೆ. ಚಿತ್ರಾನ್ನ ಮಾಡಿದ್ದೆ. ಆಮೇಲೆ ಬೆಲ್ಲ ಸ್ವಲ್ಪ ಇತ್ತು ಕಳಶದಲ್ಲಿ, ಇದು ಕಳಶದಿಂದ ಎತ್ತಾಕ್ತಾ ಇದ್ನಲ್ಲ ಅದು ಅಕ್ಕಿ ಇತ್ತು. ಬೆಲ್ಲದನ್ನ ಸ್ವಲ್ಪ ಮಾಡಿದೆ. ರಾತ್ರಿ ಸಾಂಬಾರಿತ್ತು. ಮಧ್ಯಾಹ್ನ ಇವತ್ತೇನು ಅಡುಗೆ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಅಡುಗೆ ಮಾಡಬೇಕು ಬಂದು. ಏನು ಅಡುಗೆ ಮಾಡ್ತೀನೋ ಗೊತ್ತಿಲ್ಲ, ನೋಡೋಣ. ಹೊರಗಡೆ ಏನು ತಿಂತಾರೋ, ಏನು ತಗೊಬರ್ತೀರೋ. ಓಕೆ ಫ್ರೆಂಡ್ಸ್, ವ್ಲಾಗ್ ನೋಡ್ತಾ ಇರಿ, ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಆಚೆ ಹೋಗಿ ಬಂದ್ರಿ, ಇವ್ರಿಗೆ ಸಮಾಧಾನ ಆಯಿತು, ಪಾನಿಪುರಿ ತಿಂದರು. ಅಲ್ಲೆಲ್ಲ ವೀಡಿಯೋ ಏನು ಮಾಡೋಕ್ಕಾಗಿಲ್ಲ.
ఇక్కడ చూడండి.
ಆದರೆ ಶಾಪಿಂಗು, ಬಜ್ಜಿ, ಬೋಂಡ. ಇದು ಯಾಕೋ ಫ್ಯಾನ್ಸಿ ಸ್ಟೋರ್ಗೆ ಹೋಗಿದ್ರಿ ಈ ಕ್ಲಿಪ್ ತಗೊಬರೋಕ್ಕೆ. ಕ್ಲಿಪ್ಪೆಲ್ಲ ಮುರಿದಾಕಿದ್ರು. ಇದು ಕಾಣಿಸ್ತು, ತುಂಬ ಚೆನ್ನಾಗಿತ್ತು. ಇದೊಂದು ಜೊತೆ ತಗೊಂಡೆ, ಸೂಪರ್ ಆಗಿದೆಯಲ್ಲ.
ತೋರ್ಸೋದು ಬೇಡ.
ಐಸ್ ಕ್ರೀಮು ಹೊರಗಡೆ ಎತ್ತಿಗೆ ಹೋಗಿ ಬೋನ ಕರ್ಗೋಗುತ್ತೆ.
ಆಲ್ಕವ ನಂದು ಫಸ್ಟ್ ತೋರಿಸ್ಬಿಡ್ತೀನಿ.
ನೋಡಿ, ಹೊರಗಡೆ ಹೋದರೆ ಬೇಕು ಇಷ್ಟೆಲ್ಲ. ತೋರಿಸ್ರಿ ಮೂರು ಜನ ನನಗೆ.
ನಂದಿದು ಕುರ್ಕುರೆ ಎರಡು, ಹಾಲೊಂದು, ಬಜ್ಜಿ ಬೋಂಡ ಎಲ್ಲ.
ಹಾಲು ಫ್ರಿಜ್ಜಲ್ಲಿ ಇಕ್ತೀನಿ. ಇವಾಗ ಏನು ಮಾಡೋದು? ಕಾಫಿ.
ಫ್ರೆಂಡ್ಸ್, ಫ್ರೆಂಡ್ಸ್, ನಮ್ಮ ಅಕ್ಕ ಯಾಕೆ ತಿಂತಾಳೆ, ನಾನು ಅದೇ ತಿಂತೀನಿ ಫ್ರೆಂಡ್ಸ್. ಇದು ಕೃತಿಕಾ ಅಂತೆ. ಆಮೇಲೆ ನಮ್ಮ ಅಕ್ಕ
ಬಜ್ಜಿ.
ಬಜ್ಜಿ ಫ್ರೆಂಡ್ಸ್, ಬಜ್ಜಿ ಬಜ್ಜಿ ಬಜ್ಜಿ.
ಆಫ್
ಬಾಯ್ ಫ್ರೆಂಡ್ಸ್, ಇನ್ನೂ ಊಟ ತಿಂದಿಲ್ಲ, ಆಮೇಲೆ ಬಾಯ್ ಹೇಳ್ತೀನಿ, ಓಕೆನಾ?
ಇವಳು ನನ್ನ ಐಸ್ ಕ್ರೀಮ್ ಹಾಲು ತಿನ್ಸ್ಬೇಕಂತೆ. ಕೃತಿಕತೆ ಚೆನ್ನಾಗೈತೆ.
ಅದು ಗೊತ್ತು, ಅದು ಚೆನ್ನಾಗಿದೆ.
ಆಯ್ತಾ ಸರ್?
ಅಕ್ಕಗೆ ನಾನು ಎಲ್ಲ ತಿನ್ಸಲ್ಲ, ನಮ್ಮ ಅಮ್ಮನಿಗೆ ಮಾತ್ರ ತಿನ್ಸೋದು.
ಆಫ್ ಮಾಡು.
ಊಟ ಟೈಮಲ್ಲಿ ನಿಮಗೆ ಹಾಯ್ ಹೇಳ್ತೀನಿ.
ಅಂತಾನೆ ಮಾಡಿದೆ ಅಂತ. ಹಲೋ ಫ್ರೆಂಡ್ಸ್, ಬೆಳಗ್ಗೆ ಇವತ್ತು ಶನಿವಾರ ವ್ಲಾಗು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಅಂದರೆ 9 ಗಂಟೆ ಆಯಿತು. ಇನ್ನು ನಾಷ್ಟ ಕೂಡ ರೆಡಿ ಮಾಡಿಲ್ಲ. ಅವ್ರು ನೋಡು ಎದ್ಬಿಟ್ಟು ಬಂದು ಮತ್ತೆ ಇಲ್ಲಿ ಮಲ್ಕೊಂಡಿದ್ದಾರೆ. ಸ್ಕೂಲ್ ಇದ್ರೆ ಮಾತ್ರ ಎದ್ದು ಬೇಗ ಬೇಗ ರೆಡಿ ಆಗಿಬಿಟ್ಟು 8 ಗಂಟೆಗೆ ವ್ಯಾನ್ ಹತ್ರ ಹೋಗ್ತಾರೆ. ಇವಾಗ ನೋಡಿ 9 ಗಂಟೆ ಆಗಿದೆ, ಅಲ್ಲಿಂದ ಎದ್ಬಿಟ್ಟು ಇಲ್ಲಿ ಬಂದು ಮಲ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ನಾಷ್ಟ ರೆಡಿ ಮಾಡಬೇಕು ಇವತ್ತು. ನಿನ್ನೆ ಶುಕ್ರವಾರದ್ದು ಶನಿವಾರದ್ದು 2 ದಿನದ ವ್ಲಾಗು ಮಿಕ್ಸ್ ಮಾಡಿ ಹಾಕ್ತೀನಿ ಇವತ್ತು. ಇವತ್ತಲ್ಲ ನಾಳೆ ಹಾಕ್ತೀನಿ. ಅಂದರೆ ಭಾನುವಾರ ಬರುತ್ತೆ ವ್ಲಾಗು. ಇವಾಗ ನಾಷ್ಟಕ್ಕೆ ಊಟಕ್ಕೆ ಎರಡೂ ರೆಡಿ ಆಗಬೇಕು. ಏನು ಒಂದೇ ಊಟ ಅಂದರೆ ವಾಂಗಿಬಾತ್. ಪಾತ್ರೆ ಸೌಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಅಕ್ಕಿ ಇಟ್ಬಿಟ್ಟು ನಾನು ಬಾಗಿಲಿಗೆ ಪೂಜೆ ಮಾಡಬೇಕಾಗಿತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿಕೊಂಡೆ. ಅಂದರೆ ಹೊಸ್ಲು ಪೂಜೆ ಮಾಡಬೇಕಲ್ಲ, 5 ದಿನದಿಂದ ಮಾಡಿಲ್ಲ, 5 ದಿನದಿಂದ ಮಾಡಬಾರ್ದು ಅಂತ ಮಾಡಿಲ್ಲ. ಇವಾಗ ನಿನ್ನೆ ಮೊನ್ನೆ ಮಾಡಿದೆ, ನಿನ್ನೆ ನನ್ನ ಮಗಳು ಮಾಡಿದ್ಲು. ಇವತ್ತು ನಾನು ಮತ್ತೆ ಅದಕ್ಕೆ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ಅಕ್ಕಿ ಇಕ್ಬಿಟ್ಟು ಬಾಗಿಲೆಲ್ಲ ಗುಡಿಸಿದೆ. ರಜಾ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಲೇಟಾಗಿ ಎದ್ದೇಳೋದು. ಮಕ್ಳಿಗೂ ರಜಾ ಅಲ್ಲ, ಅದಕ್ಕೆ ಇವಾಗ ಅಕ್ಕಿ ತೊಳೆದ್ಬಿಟ್ಟು ಅಕ್ಕಿ ಅನ್ನಕ್ಕೆ ಇಟ್ಬಿಟ್ಟು ಬಾಗಿಲು ಗುಡಿಸಿ ಒರೆಸ್ಬಿಟ್ಟು ಇವಾಗ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಇಕ್ಕಿ ಬೇಕು. ಪೂಜೆ ಸಾಯಂಕಾಲ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ಅಕ್ಕಿಗೆಲ್ಲ ಇಕ್ಬಿಟ್ಟು ಬಾಗಿಲೆಲ್ಲ ಒರೆಸಿ ರಂಗೋಲಿ ಹಾಕಿ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ವಾಂಗಿಬಾತ್ ಎಲ್ಲ ರೆಡಿ ಆಯಿತು ನೋಡಿ, ಆಲ್ರೆಡಿ ತಿಂತಾ ಇದ್ದಾರೆ. ಬಾಗಿಲೆಲ್ಲ ಒರೆಸಿ ರಂಗೋಲಿ ಹಾಕಿ ಪೂಜೆ ಮಾಡಿದ್ದೆಲ್ಲ ಆಯಿತು.
ಏನು ಏನು ನಗಿತಾ ಇದೆಯಾ? ಹಾ, ಏನು ನಗಿತಾ ಇದೆಯಾ ಚಿನ್ನಿ? ಬಾಯಿಲಿ ಒಂದು ನಿಮಿಷ. ಏನ ಹೇಳಿದ ಮಾತೇ ಕೇಳಲ್ಲ ಫ್ರೆಂಡ್ಸ್, ಕರೆದ ತಕ್ಷಣ ಬರಲ್ಲ. ಅರ್ವಿಗೆ ನೀರು ಹಟ್ಟಣವ, ನಾನು ನಡ್ತೀನಿ, ನೀವು ಇಟ್ಕೊಂಡು ಅಂದರೆ ಫೋನ್ ಆಫ್ ಮಾಡ್ಬಿಟ್ಟು ಆಗಲೇ ಎತ್ಕೊ ಅಟ್ಕೊಂತಾರೆ. ಕುಡಿಯೋಕೆ ನೀರು ಮಾತ್ರ ಎತ್ಕೊಳಲ್ಲ, ಟಿಫನ್ ಮಾತ್ರ ತಿನ್ನಕ್ಕೆ ಕುತ್ಕೊಂಡ್ಬಿಡ್ತಾರೆ, ಅಟ್ಟಿರೋ ನೀರು ಇಟ್ಕೊಳಲ್ಲ. ಓಕೆ ಫ್ರೆಂಡ್ಸ್, ಟಿಫನ್ ತಿನ್ನೋಣ ಬನ್ನಿ. ವಾಂಗಿ ಬಾತ್. ಇನ್ನು ಮಧ್ಯಾಹ್ನ ಕೂಡ ಏನೋ ಅಡುಗೆ ಮಾಡೋಕೆ ಹೋಗಲ್ಲ, ಸಾಯಂಕಾಲ ಹಾಗಲಕಾಯಿ ಗೊಜ್ಜು ಮಾಡೋಣ ಅನ್ಕೊಂಡಿದ್ದೀನಿ. ಟಿಫನ್ ತಿನ್ನೋಣ ಬನ್ನಿ ಫ್ರೆಂಡ್ಸ್. ನಾ ಸ್ಟಾರ್ಟ್ ಮಾಡೋಣ, ಟಿವಿ ಆನ್ ಮಾಡೇ ಇರ್ತಾರೆ, ಸೌಂಡ್ ಕೂಡ ಕಡಿಮೆ ಇಕ್ಕಲ್ಲ.
ಅಣ್ಣ, ಇವಾಗ ಏನಾಯ್ತಮ್ಮ?
ಟಿವಿ ಸೌಂಡ್ ಕಡಿಮೆ ಇರ್ಬೇಕಲ್ಲ.
ನೀನ್ ನಿನ್ ವೀಡಿಯೋ ಆಫ್ ಮಾಡ್ತೀಯಾ ಸ್ವಲ್ಪ?
ನೋಡು ನೋಡು, ಹಾಯ್ ಹೇಳು ಹೋಗ್ಲಿ, ಹಾಯ್ ಹೇಳು, ಹಾಯ್ ಹೇಳು. ಫ್ರೆಂಡ್ಸು, ಮಧ್ಯಾಹ್ನ 2 ಗಂಟೆ, 2 ಗಂಟೆನೂ ಆಗಿಲ್ಲ. ಊಟ ಎಲ್ಲ ಮಾಡಿದ್ಮೇಲೆ, ಟಿಫನ್ ಎಲ್ಲ ತಿಂದಮೇಲೆ ಅವರಪ್ಪ ರಾತ್ರಿ ಗೋಬಿ ತಂದಿದ್ರು ನೋಡಿ. ಯಾರನ್ನ ಗೋಬಿಗೆ ಚೀಸ್ ಹಾಕೊಂಡು ತಿಂತಾರಾ? ತೋರ್ಸು. ಅವಳಿಗೆ ಏನಕ್ಕೆ ಹಂಗೆ ಮುಚ್ಚಿಕ್ಕಂತ ಇದ್ದಾಳೆ ನಂಗಂತೂ ಗೊತ್ತಿಲ್ಲ. ಗೋಬಿ ಚೀಸ್ ಹಾಕೊಂಡಿದ್ದಾಳೆ, ಚೀಸು. ನೋಡು, ನನ್ನ ಗೋಬಿನ ಎತ್ತಿಕೊಂಡಿರೋದು ಕೊಡು. ನೋಡಿ ಫ್ರೆಂಡ್ಸ್, ನಿನ್ನೆ ಎಲ್ಲ ಟ್ಯೂಷನ್ಗೆ ಹೋಗಿಲ್ಲ, ಬೇಡ ಅಂತ.
ಫ್ರೆಂಡ್ಸ್ ಹೋಗ್ರಿ ಫ್ರೆಂಡ್ಸ್.
ಐಸ್ ಕ್ರೀಮು ಹೊರಗಡೆ ಕರ್ಕೊಂಡು ಹೋಗಿದ್ದೆ ನಾನು.
ವಾಂಗದ ಫ್ರೆಂಡ್ಸ್, 5 6 6 ಗಂಟೆಗೆ ಹೋದೆ
ನಾಳೆ ಹಾಕ್ತೀನಿ ವ್ಲಾಗು ನಿಮಗೆ. ಎಲ್ಲಿಗೆ?
ಟ್ಯೂಷನ್.
ಯಾವಾಗ?
ಆವಾಗ.
ಇವಾಗ ಮತ್ತೆ ಟ್ಯೂಷನ್ಗೆ ಹೋಗಲ್ಲ ಅಂತಾಳೆ. ಟ್ಯೂಷನ್ಗೆ ಹೋಗಲ್ಲ, ಟ್ಯೂಷನ್ಗೆ ಹೋಗಲ್ಲ.
ಇದು ಸರಿ ಸರಿನಾ
ಬೆಳಗ್ಗೆಯಿಂದ ಆಟ ಆಡವಳೆ, ಇವತ್ತು ಎದ್ದಾಗಿಂದ ಆಟ ಆಡವಳೆ.
ಹೋಗ್ಲಿ ಬಿಡಿ, ಇವತ್ತೊಂದು ದಿವಸ.
ತಪ್ಪ?
ನಾಳೆ ಹೋಗಿರ ಬಿಡಿ.
ನಾಳೆ ಸಂಡೇ.
ನಾಳೆ ಸೋಮವಾರ ಹೋಗಿ ಹೋಗಿ ಹೋಗಿ. ನಾಳೆ ಹೋಗ್ತೀರಾ? ನಾಳಿದ್ದು
ಹಾಂ, ಓದ್ತಿದೆ ಓದ್ತಿದೆ ಓದ್ತಿದೆ.
ನೋಡ್ದ ಎಷ್ಟು ಖುಷಿ ಅವರಪ್ಪನೇ ಇವತ್ತು ಟ್ಯೂಷನ್ಗೆಲ್ಲನ ಹೋಗ್ಲಿ ಅಂದ್ಬಿಟ್ಟಿದ್ದಕ್ಕೆ.
ಇವತ್ತು 2 ಮಿನಿಟ್ಸ್ ಆಟಾಡಿದ್ರೆ ನಂಗೆ
ಇವಾಗ ನೀ ಇಲ್ಲ, ಅವಳಿಗೆ ಪ್ರಾಜೆಕ್ಟ್ ವರ್ಕ್
ಚೇಂಜ್ ಅಲ್ಲಿ
ಅಲ್ಲಿ
ಮಾಡ್ತೀನಿ.
ಮಾಡ್ಕೊಡ್ತೀನಿ.
ಯಾವಾಗ
ಅಲ್ಲಿ ಕಿಟಕಿ ಹತ್ರ.
ಆ ಕಿಟಕಿ ಹತ್ರ ಹಂಗೆ ಇಟ್ಟಿರು.
ಯಾವಾಗ ಮಾಡ್ಕೊಡ್ತೀಯಾ?
ಮಾಡ್ಕೊಡ್ತೀನಿ, ಆಮೇಲೆ ಕೊಡ್ತೀನಿ.
ಪಾಪ, 2 ಮಿನಿಟ್ಸ್ ಆಟಾಡಿದ್ರೆ.
ಏ ಸಾಕು, ಇವಾಗ ಆಟ ಆಡಿ, ಎಷ್ಟೊತ್ತು?
ಎಲ್ಲನ ಹೋಗ್ಲಿ ಅಂತ. ಅಂದರೆ ಹೋಮ್ವರ್ಕ್ಸ್ ಸಿಕ್ಕಾಪಟ್ಟೆ ಹೋಮ್ವರ್ಕ್ ಇದೆ, ಬರೀತಾನೆ ಇದ್ದಾರೆ. ಚಿಕ್ಕವಳಂತೂ ಇವತ್ತು ಹೋಮ್ವರ್ಕೇ ಮುಟ್ಟಿಲ್ಲ, ಆಟ ಆಡ್ತಾನೆ ಇದ್ದಾಳೆ.
ಹಾಂ, ತಲೆ
ತಲೆಗೊಚ್ಚೊಂದು ಮತ್ತೆ ಜುಟ್ಟಾಕಿದ್ದೇನೆ ಅಕ್ಕ.
ಚೆನ್ನಾಗಿತ್ತು.
ಇವತ್ತು ಟ್ಯೂಷನ್ ಕ್ಯಾನ್ಸಲ್, ಇವತ್ತೆಲ್ಲೂ ಕರ್ಕೊಂಡು ಹೋಗಲ್ಲ.
ನಾನು ಪಾರ್ಕ್
ಎಲ್ಲಿಗೆ? ಯಾವ ಪಾರ್ಕ್?
ಆಟ ಆಡೋಕೆ.
ಮಳೆ ಬಂದರೆ ಜೋರಾಗಿ. ಫ್ರೆಂಡ್ಸ್, ಈ ಚಳಿಗೆ ಬಿಸಿ ಬಿಸಿ ಕಾಫಿ, ಅಬ್ಬಾ ತುಂಬ ಚಳಿ ಆಗ್ತಿದೆ. ವೆದರ್ ಮಾತ್ರ ಗಾಳಿ ಬೀಸ್ತೈತೆ, ಚಳಿ ಆಗ್ತೈತೆ. ಈ ಚಳಿಯಲ್ಲೂ ಆಟ ಆಡೋಕ್ಕೆ ಹೋಗೋರೆ ನಮ್ಮ ಮಕ್ಕಳು, ಈ ಚಳಿಯಲ್ಲೂ ಆಟ ಆಡೋಕ್ಕೆ ಹೋಗೋರೆ. ಇವತ್ತು ಮಳೆ ಬಂದು ನಿಂತೋಯ್ತು, ಜೋರೇನು ಮಳೆ ಬಂದಿಲ್ಲ ಇವತ್ತು. ಆದರೆ ಚಳಿ ಚಳಿ ಅನಿಸ್ತೈತೆ. ಈ ಚಳಿಗೆ ಫ್ರೆಂಡ್ಸ್ ಹಾಗಲಕಾಯಿ ಗೊಜ್ಜು ಮಾಡಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ಅವಳು ಹಾಂ ಫ್ರೆಂಡ್ಸ್, ಹಾಗಲಕಾಯಿ ಗೊಜ್ಜು ಶೇರ್ ಮಾಡ್ಕೊಂಡಿದ್ದೀನಿ, ಆದ್ರೂ ಇವತ್ತೂ ಶೇರ್ ಮಾಡ್ಕೊತೀನಿ ಯಾವ ಥರ ಮಾಡ್ತೀನಿ ಅಂತ. ಟ್ರೈ ಮಾಡಿ ಒಂದ್ಸರಿ, ತುಂಬಾ ಚೆನ್ನಾಗಿರುತ್ತೆ. ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಕಾಫಿ ಕುಡಿದ್ಬಿಟ್ಟು ಮತ್ತೆ ಸಿಗ್ತೀನಿ.
ಒಡು ಒಡು.
ಫ್ರೆಂಡ್ಸ್, ಹಾಗಲಕಾಯಿ ಗೊಜ್ಜು ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ.
ಬನ್ನಿ.
ಹಾಗಲಕಾಯಿ 3 ಹಾಗಲಕಾಯಿ ಐತೆ, 2 ಟೊಮೊಟೊ ತಗೊಂಡಿದ್ದೀನಿ.
ಒಂದ್ ಬೆಳ್ಳುಳ್ಳಿ,
ಈರುಳ್ಳಿ ಚಿಕ್ಕದಾದರೆ ಒಂದು ತಗೊಳ್ಳಿ, ದೊಡ್ಡದ ಐತೆ ಅದಕ್ಕೆ ಒಂದು ತಗೊಂಡಿದ್ದೀನಿ.
ಒಂದ್ ಬೆಳ್ಳುಳ್ಳಿ, ಒಂದ್ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಒಂದು ತಗೊಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಏನು ಹಾಕಕ್ಕೆ ಹೋಗ್ಬೇಡಿ, ಬರೀ ಸಾಂಬಾರು ಪೌಡ್ರ್ ಹಾಕಿದ್ರೆ ಸಾಕು. ಫ್ರೆಂಡ್ಸ್, ಹಾಗಲಕಾಯಿ ಇದೆಲ್ಲ ಕಟ್ <laughs> ಮಾಡಿಕೊಂಡು ಮತ್ತೆ ಸಿಗ್ತೀನಿ.
ಆಮೇಲೆ ಈ ತರ ಚಾಕು.
ಇದು ಕಟ್ ಮಾಡೋಷ್ಟೊತ್ತಿಗೆ ಟೈಮ್ ಹಿಡಿಯುತ್ತೆ, ಲಾಂಗ್ ತುಂಬ ಆಗ್ಬಿಡುತ್ತೆ.
ಬಾಯ್ ಬಾಯ್
ಹಾಗಲಕಾಯಿ ಗೊಜ್ಜು ಇವತ್ತಿನ ವ್ಲಾಗ್ದಲ್ಲಿ ಹಾಕ್ತೀನಿ. ವ್ಲಾಗು ಅಷ್ಟೇ ಜಾಸ್ತಿ ಆಗುತ್ತೆ, ನೆನ್ನೆದು ಇವತ್ತಿಂದು 2 ದಿನದ ವ್ಲಾಗು.
ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇದೆಲ್ಲ ಕಟ್ ಮಾಡ್ಕೊಂಬಿಟ್ಟು ಮತ್ತೆ ಮಾಡೋದು ಯಾವ ಥರ ಅಂತ ಈಸಿ. ಇದೆಲ್ಲ ಕಟ್ ಮಾಡ್ಕೊಂಡ್ರೆ 10 ನಿಮಿಷ ಸಾಕು ಹಾಗಲಕಾಯಿ ಗೊಜ್ಜಾಗೋದು. ಕಂಟಿನ್ಯೂ ಮಾಡ್ತೀನಿ ಮತ್ತೆ. ಫ್ರೆಂಡ್ಸ್, ಹಾಗಲಕಾಯಿ ಗೊಜ್ಜಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗಲಕಾಯಿ ಕಟ್ ಮಾಡಿಕೊಂಡು ಸಣ್ಣ ಸಣ್ಣಕ್ಕೆ ತೊಳೆದಿಕೊಂಡಿದ್ದೀನಿ. ಆಮೇಲೆ ಟೊಮೆಟೊ 2, ಈರುಳ್ಳಿ 1 ದೊಡ್ಡದು, ಬೆಳ್ಳುಳ್ಳಿ ಬಿಡಿಸಿ ಜಜ್ಜಿಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ತೋರಿಸ್ತೀನಿ ಬನ್ನಿ. ನೋಡಿ, ಹೇಳ್ತಾ ಇರ್ತೀನಿ, ನೋಡ್ಕೊಳ್ರಿ, ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ. ನೋಡಿ, ಇದು ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಹಾಗಲಕಾಯಿ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದು ರೋಸ್ಟ್ ಆಗೋಷ್ಟೊತ್ತಿಗೆ ಪಕ್ಕದಲ್ಲೇ ಇಲ್ಲಿ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಎಣ್ಣೆ ಹಾಕೋಣ. ಇದು ರೋಸ್ಟ್ ಆಗ್ತಾ ಇರಲಿ, ಹಾಗಲಕಾಯಿ ಸ್ವಲ್ಪ ರೋಸ್ಟ್ ಆಗಲಿ. ಅಷ್ಟೊತ್ತಿಗೆ ನಾವು ಕುಕ್ಕರ್ ಪಕ್ಕದಲ್ಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೋಣ.
ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದು ಹಾಗಲಕಾಯಿ ರೋಸ್ಟ್ ಆಗ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಎಣ್ಣೆ ಕಾದಿದೆ ನೋಡಿ, ಕುಕ್ಕರ್ಗೆ ಎಣ್ಣೆ ಹಾಕೊಂಡಿದ್ದೀನಿ. ಆ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡು ನೋಡಿ, ಸಾಸಿವೆ ಹಾಕ್ಕೊತಾ ಇದ್ದೀನಿ. ನೋಡಿ, ಸಾಸಿವೆ ಚಿಟಪಟ ಅಂತ ಇದೆ. ಇವಾಗ ಕರ್ಬೇವಿನ ಸೊಪ್ಪು ಮತ್ತೆ ಕರ್ಬೇವಿನ ಸೊಪ್ಪು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಬೆಳ್ಳುಳ್ಳಿನೇ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೋಣ. ಇದು ಹಾಗಲಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ಬೋನ ಟಿವಿ ಸೌಂಡ್ ಕಡಿಮೆ ಇಕ್ಕು. ಇದು ಏನು ಫ್ರೆಂಡ್ಸ್, ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿರುತ್ತೆ ಹಾಗಲಕಾಯಿ, ಅದಕ್ಕೋಸ್ಕರ. ನೋಡಿ, ಇಲ್ಲಿ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನೂ ಹಂಗೆ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗೋಕ್ಕೆ ಬೇಗ ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಹಾಕೊಳ್ಳಿ, ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಬೋನ ಟಿವಿ ಸೌಂಡ್ ಕಡಿಮೆ ಇಕ್ಕು. ನೋಡಿ, ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಸಾಕು. ಇದು ಹಾಗಲಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಸಾಫ್ಟ್ ಆದರೆ ಸಾಕು, ಆಫ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈರುಳ್ಳಿ ಎಲ್ಲ ರೋಸ್ಟ್ ಆಗಿದೆ. ಇವಾಗ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊ 2 ತಗೊಂಡಿದ್ದೀನಿ, ದೊಡ್ಡ ದೊಡ್ಡದು. ಇವಾಗ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಇದು ಹಾಗಲಕಾಯಿ ಎಲ್ಲ ಫ್ರೈ ಆಗಿದೆ. ಇವಾಗ ಆಫ್ ಮಾಡಿಕೊಂಡು ಇವಾಗ ಇದು ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ. ಸಾಫ್ಟ್ ಆಗಾದ್ಮೇಲೆ ಹಾಗಲಕಾಯಿ ಹಾಕ್ಕೊಂಡು ಸಾಂಬಾರು ಪುಡಿ, ಅರಿಶಿನ ಪುಡಿ ಹಾಕ್ಕೊಂಡು 2 ವಿಸಿಲ್ಗೆ ಇಕ್ಕೊಂಡ್ರೆ ಹಾಗಲಕಾಯಿ ಗೊಜ್ಜು ರೆಡಿ ಆಗುತ್ತೆ. ಫ್ರೆಂಡ್ಸ್, ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ. ಇವಾಗ ಹಾಗಲಕಾಯಿ ಹಾಕ್ಕೊಳೋಣ. ಹಾಗಲಕಾಯಿ ಹಾಕ್ಕೊಂಡು ಇವಾಗ ಸಾಂಬಾರು ಪುಡಿ 2 ಸ್ಪೂನ್ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಟೊಮೆಟೊಗೆ ಈರುಳ್ಳಿಗೆ ಎಲ್ಲ ಹಾಕಿದಿರಿ, ಆಮೇಲೆ ನೋಡಿಕೊಂಡು ಹಾಕೋಬೋದು. ಆಮೇಲೆ ಖಾರದ ಪುಡಿ ಸ್ವಲ್ಪ ಹಾಕೊಳ್ಳೋಣ, ಯಾಕಂದರೆ ಇದು ಮಿಕ್ಸಿಂಗು, ಸಾಂಬಾರು ಪುಡಿ ಖಾರದ ಪುಡಿ ಎರಡು ಮಿಕ್ಸಿಂಗು, ಅದಕ್ಕೋಸ್ಕರ ಖಾರದ ಪುಡಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಫ್ರೆಂಡ್ಸ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಟೀ ಲೋಟದಲ್ಲಿ ಅಷ್ಟು ನೀರು ಹಾಕ್ಕೊಂಡು ಇನ್ನೊಂದ್ಸರಿ ಮಿಕ್ಸ್ ಮಾಡಿಕೊಂಡು ಇದನ್ನ ಲಿಟ್ಟು ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಹಾಗಲಕಾಯಿ ಗೊಜ್ಜು ರೆಡಿ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಇದು ಹಾಗಲಕಾಯಿ ಗೊಜ್ಜು ನಿಮಗೆ ತೋರಿಸ್ಬಿಟ್ಟು ಈ ವಿಡಿಯೋ ಎಂಡ್ ಮಾಡ್ತೀನಿ. ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಓಕೆ ಫ್ರೆಂಡ್ಸ್, ಇದು ಹಾಗಲಕಾಯಿ ಗೊಜ್ಜು ಎಲ್ಲ ರೆಡಿ ಆದಮೇಲೆ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ ನೋಡಿ, ಪರ್ಫೆಕ್ಟಾಗಿ ರೆಡಿಯಾಗಿದೆ ಗೊಜ್ಜು ನೋಡಿ. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಫೈನಲ್ ಟಚ್ ಕೊಟ್ಟರೆ ಹಾಗಲಕಾಯಿ ಗೊಜ್ಜು ರೆಡಿ. ನೋಡಿ ಫ್ರೆಂಡ್ಸ್, ಇದು ಹಾಗಲಕಾಯಿ ಗೊಜ್ಜು ಇನ್ನು ರೆಡಿ ಆಯಿತು. ಇನ್ನೇನು ಅನ್ನ ಹಾಕ್ಕೊಂಡು ತಿನ್ನೋದೇ, ಚಪಾತಿ ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. 195% ಕಸರೇನೇ ಇರಲ್ಲ. ಒಂದ್ಸರಿ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ಗೊಜ್ಜು ಮಾತ್ರ ಟ್ರೈ ಮಾಡಿ, ತುಂಬಾ ಈಸಿ, ಬೇಗನೂ ಆಗುತ್ತೆ, ಕಸರೇನೂ ಇರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.